ಕರ್ನಾಟಕ ಭೀಮಾ ಅಂದ್ರೆ ನಮ್ಮ ಭೀಮನಿಗೆ ಯಾವ ರೀತಿ ಕ್ರೇಜ್ ಇದೆ ಅಂತ ಎಲ್ರಿಗೂ ಕೂಡ ಗೊತ್ತು. ಲಾಸ್ಟ್ ಇಯರ್ ಅಂತೂ ನಿಜವಾಗ್ಲೂ ಭೀಮಾ ಭೀಮಾ ಅಂತ ಎಷ್ಟೊಂದು ಚೆನ್ನಾಗಿ ಕೂಡ ಕೂಗ್ತಿದ್ರು. ಮತ್ತೆ ಭೀಮನನ್ನ ನೋಡ್ಬೇಕು ಅಂತ ಬೇರೆ ಬೇರೆ ಊರಿಂದ ಕೂಡ ಬರ್ತಾ ಇದ್ರು. ಕರ್ನಾಟಕ ಭೀಮಾ ಈ ವರ್ಷ ಕೂಡ ಅಷ್ಟೇನೆ ಸಿಕ್ಕಾಪಟ್ಟೆ ಕ್ರೇಜ್ ಅನ್ನ ಕ್ರಿಯೇಟ್ ಮಾಡೋದು ಗ್ಯಾರಂಟಿ. ಕರ್ನಾಟಕ ಕ್ರಶ್ ಅಂತ ಕೂಡ ಕರೀತಾರೆ. ಕರ್ನಾಟಕ ಭೀಮಾ ಅಂದ್ರೆ ನಮ್ಮ ಸಾಕನೆ ಭೀಮನನ್ನ ಮತ್ತಿಗೂಡು ಕ್ಯಾಂಪಿಂದ ದಸರಾಗೆ ಆಗಮಿಸುವಂತ ಒಂದು ಆನೆ ಅಂತಾನೆ ಹೇಳ್ಬೋದು. ಸಾಕಷ್ಟು ಕಾರ್ಯಾಚರಣೆಗಳಲ್ಲಿ ಭಾಗಿಯಾಗುವಂತ ನಮ್ಮ ಆನೆ ಭೀಮನಿಗೆ ಸೂಪರ್ ಆಗಿ ಟ್ರೈನಿಂಗ್ ಕೊಟ್ಟಿದ್ದಾರೆ. ಈ ವರ್ಷದ ದಸರಾದಲ್ಲಿ ಭೀಮ ಕೂಡ ಮೊದಲ ಬ್ಯಾಚ್ ನಲ್ಲಿ ಅಭಿಮನ್ಯು ತಂಡದಲ್ಲಿ ಆಗಮಿಸಲಿದ್ದಾನೆ. ಅಲ್ಲದೆ ನಾಡ ಹಬ್ಬ ದಸರಾ ಗಜಪಯಣಕ್ಕೂ ಕೂಡ ದಿನಾಂಕ ನಿಗದಿ ಆಯ್ತಲ್ಲ, ತುಂಬಾನೇ ಒಂದು ಗುಡ್ ನ್ಯೂಸ್ ಜನತೆಗೆ. ಆಗಸ್ಟ್ 2ನೇ ತಾರೀಕು ಗಜಪಯಣ. ಈ ಒಂದು ದಿವಸ ಮತ್ತಿಗೂಡು ಕ್ಯಾಂಪಿಂದ ನಮ್ಮ ಭೀಮಾ ಕೂಡ ವೀರನ ಹೊಸಳ್ಳಿ ಗೇಟ್ ಪೂಜೆಗೋಸ್ಕರ ಬರ್ತಾನೆ. ನಂತರ ಮೈಸೂರಿಗೆ ಗ್ರ್ಯಾಂಡ್ ಆಗಿ ಆಗಮಿಸಲಿದ್ದಾನೆ. ಭೀಮನ ಆಗಮನಕ್ಕಾಗಿ ಮೈಸೂರು ಜನತೆ ಎಲ್ಲರೂ ಕೂಡ, ಭೀಮನ ಅಭಿಮಾನಿಗಳು ಕೂಡ ಕಾಯ್ತಾ ಇದ್ದಾರೆ. ಅಷ್ಟು ಚೆನ್ನಾಗಿರುವಂತ ಒಂದು ಆನೆ, ನಿಜವಾಗ್ಲೂ ಒಂದು ವೆಲ್ ಬಿಲ್ಟ್. ಸುಮಾರು ಒಂದು 25 ಏಜ್ಗೆ ನೋಡಿ ಯಾವ ರೀತಿ ಇದಾನೆ ಅಜಾನುಬಾಹು, 5,500 ಕೆಜಿ.